ನನ್ನ ಆಫೀಸಲ್ಲಿ ತುಂಬ ಚೆನ್ನಾಗಿದೆ ಆಫೀಸು, ಆದರೆ ಜನ ಬರ್ತಾಯಿಲ್ಲ, ಕ್ಲೈಂಟ್ಸ್ಗಳು ಯಾರೂ ಬರ್ತಾಯಿಲ್ಲ, ನಂಗೆ ಬಿಸ್ನೆಸ್ ಆಗ್ತಾಯಿಲ್ಲ. ಸರಿ, ಅವ್ರ ಆಫೀಸಿಗೆ ಹೋಗಿ ನೋಡಿದ್ರೆ ಒಂದು ಹತ್ತು ನಿಮಿಷ ಕೂಡ ನಂಗೆ ಕೂತ್ಕೊಳ್ಳಿಕ್ಕಾಗಲಿಲ್ಲ. ವಾಸ್ತವರು ಬಂದಿದ್ದಾರೆ, ನಾವು ಮಾಡಿರೋದಷ್ಟು ಚೇಂಜ್ ಮಾಡಬೇಕಂತೆ, ಬಾಗಿಲು ಈ ಕಡೆ ಇಡಬೇಕಂತೆ, ಬೇರೆ ಕಡೆ ಇಡಬೇಕಂತೆ, ಕಿಟಕಿ ಇನ್ನೊಂದು ಕಡೆ ಇಡಬೇಕಂತೆ ಅಂತ. ಇದು ವಾಸ್ತು ಯಾರೋ ಹೇಳಿದ್ರು ಅಂತಂದರು. ಸರ್, ನನಗೆ ಒಂದು ದಿನದ ಅವಕಾಶ ಕೊಡಿ ಅಂತಂದೆ. Thank god ಅವರು ನನ್ನ ಸಜೆಷನನ್ನು ತೊಗೊಂಡ್ರು. ತೊಗೊಂಡ್ಮೇಲೆ ನನಗೆ ಒಂದು ಸ್ವಲ್ಪ ದಿನ ಆದಮೇಲೆ ಫೋನ್ ಮಾಡಿದ್ರು, ಈಗ ಜನ ಬರೋಕ್ಕೆ ಶುರು ಮಾಡಿದ್ದಾರೆ ಕಣೋ, ನನಗೆ ವ್ಯಾಪಾರ ಆಗೋಕ್ಕೆ ಶುರು ಆಗಿದೆ ಅಂತ. ಖರ್ಚೇ ಇಲ್ಲದೆ ಮನಸ್ಸನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ? ಈ ಸೀರೀಸ್ ಮಾಡ್ತಾ ಇದ್ದೀವಿ, hundred and eight days series. Weaker mind ಅದು ತ್ರೀ ಎಮ್ ಆದರೆ stronger mind four M. Indisciplined mind V three M ಆದರೆ ಡಿಸಿಪ್ಲಿನ್ಡ್ ಮೈಂಡು ಫೋರ್ ಎಮ್. ಇನ್ಸ್ಟೆನ್ಸ್ಗಳ ಮುಖಾಂತರ ಫೋರ್ ಎಮ್ ಆಗುವುದು ಹೇಗೆ ಅಂತ, ಅಂದರೆ ಸ್ಟ್ರಾಂಗರ್ ಮೈಂಡ್ ಆಗುವುದು ಹೇಗೆ ಅಂತ. ನಾವೆಲ್ಲರೂ ಸಾಧಾರಣ ತ್ರೀ ಎಮ್ ಅಲ್ಲಿ ಇರ್ತೀವಿ. ಪ್ರತಿಯೊಂದು ಸಂದರ್ಭಗಳು ನಮ್ಮನ್ನು ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಯಾವಾಗ ಅಂದರೆ ಅದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ, ಅದರಿಂದ ಒಂದು ಮೆಸೇಜ್ ತಗೊಂಡಾಗ. ಅಂಥದ್ರಲ್ಲಿ ಒಂದು instance, P G M Shenoy ಅಂತ ನನ್ನ ಸ್ನೇಹಿತರು, ಹಿರಿಯರು, ಅವರು ಸಿಂಡಿಕೇಟ್ ಬ್ಯಾಂಕಲ್ಲಿ ಜನರಲ್ ಮ್ಯಾನೇಜರ್ ಆಗಿ ರಿಟೈರ್ ಆದರು. ಅವರೊಂದು ಕನ್ಸಲ್ಟೆನ್ಸಿ ಫರ್ಮ್ ಓಪನ್ ಮಾಡಿಕೊಂಡ್ರು. ಮಾಡಿದ ಮೇಲೆ ತುಂಬ ಅದ್ಧೂರಿಯಾಗಿ ಶಿವಾನಂದ ಸರ್ಕಲ್ ಬೆಂಗಳೂರಿನಲ್ಲಿ ತುಂಬ ಚೆನ್ನಾಗಿ ಫರ್ನಿಷ್ ಮಾಡಿದ್ರು. ಅದಾದ ನಂತರ ಕನ್ಸಲ್ಟೆನ್ಸಿ ಇನ್ ಬ್ಯಾಂಕಿಂಗ್ ಮಾಡಿದ್ರು. ಮಾಡ್ತಾ ಇರುವಾಗ ಆಗ ಯಾವಾಗಲೂ ಒಂದು ಸಲ ನನ್ನನ್ನು ಕರೆದ್ರು. ನನ್ನ ಆಫೀಸಲ್ಲಿ ತುಂಬ ಚೆನ್ನಾಗಿದೆ ಆಫೀಸು, ಆದರೆ ಜನ ಬರ್ತಾಯಿಲ್ಲ, ಕ್ಲೈಂಟ್ಸ್ಗಳು ಯಾರೂ ಬರ್ತಾಯಿಲ್ಲ, ನಂಗೆ ಬಿಸ್ನೆಸ್ ಆಗ್ತಾಯಿಲ್ಲ. ನನಗೆ ಅನ್ನಿಸ್ತು ಹೋಗಿ ನೋಡೋಣ, ಒಳ್ಳೆ ನಾಲೆಜಬಲ್ ಪರ್ಸನ್, ಅವ್ರು ಹೇಳಿದ್ರೆ ಬರಬೇಕು ಜನ. ಮತ್ತು ಅವರ ಸೊಲ್ಯೂಷನ್ಸ್ ಅವರ ಆಫೀಸಲ್ಲಿದ್ದಾಗಲೂ ಕೊಡ್ತಾಯಿದ್ರು, ಅಂದರೆ ಬ್ಯಾಂಕಲ್ಲಿದ್ದಾಗಲೂ ಕೊಡ್ತಾಯಿದ್ರು, ಈಗಲೂ ಬರಬೇಕಲ್ಲ ಅಂತ ನಂಗೆ ಅನ್ನಿಸ್ತು. ಸರಿ, ಅವ್ರ ಆಫೀಸಿಗೆ ಹೋಗಿ ನೋಡಿದ್ರೆ ಒಂದು ಹತ್ತು ನಿಮಿಷ ಕೂಡ ನಂಗೆ ಕೂತ್ಕೊಳ್ಳಿಕ್ಕಾಗಲಿಲ್ಲ. ಅವ್ರು ಹೇಳಿದ್ರು, ಯಾರೋ ವಾಸ್ತವರು ಬಂದಿದ್ದಾರೆ, ನಾವು ಮಾಡಿರೋದಷ್ಟು ಚೇಂಜ್ ಮಾಡಬೇಕಂತೆ, ಬಾಗಿಲು ಈ ಕಡೆ ಇಡಬೇಕಂತೆ, ಬೇರೆ ಕಡೆ ಇಡಬೇಕಂತೆ, ಕಿಟಕಿ ಇನ್ನೊಂದು ಕಡೆ ಇಡಬೇಕಂತೆ ಅಂತ. ಅಲ್ಲಿ ಕಿಟಕಿ ಇಡೋಕ್ಕೆ ಜಾಗವೇ ಇರಲಿಲ್ಲ. ಬಾಗಿಲು ಚೇಂಜ್ ಮಾಡಬೇಕು ಅಂತಂದರೆ ಒಂದು ತ್ರೀ ಫೀಟ್ ಸರಿಸ್ಬೇಕಾಗಿತ್ತು ಅಷ್ಟೇ. ಇದು ವಾಸ್ತು ಯಾರೋ ಹೇಳಿದ್ರು ಅಂತಂದರು. ಸರ್, ನನಗೆ ಒಂದು ದಿನದ ಅವಕಾಶ ಕೊಡಿ ಅಂತಂದೆ. ಅಲ್ಲಿ ಅಬ್ಸರ್ವ್ ಮಾಡಿ ಒಂದು ಹಾಫ್ ಆನ್ ಅವರಲ್ಲಿ ನಂಗೆ ಅರ್ಥ ಆಯಿತು, ಅವ್ರಿಗೆ ಸಿಗರೇಟ್ ಸ್ಮೋಕ್ ಮಾಡುವ ಚಟ ಇತ್ತು. ಹಾಗೆ ಒಂದು ಚೈನ್ ಸ್ಮೋಕಿಂಗು, ಒಂದಾದ ಮೇಲೆ ಒಂದು ಇನ್ನೊಂದು ಸಿಗರೇಟು, ಹಾಗೆ ಯಾರಿಗೂ ಎದುರುಗಡೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಘಾಟು, ಅಷ್ಟು ವಾಸನೆ ಬರೋದು. ಹಾಗಾಗಿ ಜನ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಅದೊಂದು ಕ್ಲೋಸ್ ಡೋರ್, ಅಂದರೆ ಎ ಸಿ ಇತ್ತು. ಎಷ್ಟೇ ಎ ಸಿ ಇದ್ರೂ ಕೂಡ ಕೂತ್ಕೊಳ್ಳಿಕ್ಕಾಗದೇ ಇತ್ತಂದರೆ ವ್ಯಾಪಾರಗಳಾಗಲ್ಲ. ಯಾವಾಗ ವ್ಯಾಪಾರ ಆಗುತ್ತೆ ಅಂದರೆ ಕಂಫರ್ಟಬಲಿ ಕೂತ್ಕೊಂಡು ಮಾತಾಡೋಕ್ಕಾದಾಗ ಮಾತ್ರ. ಆದರೆ ಇವರ ಸಿಚುಯೇಷನಲ್ಲಿ ಅದಿರಲಿಲ್ಲ. ನೆಕ್ಸ್ಟ್ ಡೇ ಅವ್ರಿಗೊಂದು ಫೋನ್ ಮಾಡಿದೆ, ಸರ್ ನೀವು ಸಿಗರೇಟ್ ಸೇದೋದನ್ನು ನಿಲ್ಲಿಸಬಹುದಾ ಅಂತ ಕೇಳಿದೆ. ಯಾಕೆ ಅಂತಂದರು. ಯಾಕೋ ಅಂತಂದರು.
ನಾನು ಹೇಳಿದೆ, ನಿಮ್ಮ ಹತ್ರ ಕೂತ್ಕೊಳ್ಳೋಕ್ಕೆ ನನಗೆ ಅರ್ಧ ಗಂಟೆ ಆಗಲಿಲ್ಲ, ಇನ್ಯಾವ ಕ್ಲೈಂಟ್ ಬಂದು ಕೂತ್ಕೋತಾರೆ ನಿಮ್ಮ ಮುಂದೆ? ಹಾಗೆ ಅಂತೀಯಾ, ಏನು ಮಾಡಬೇಕು ಅಂತ ಕೇಳಿದ್ರು. ಆಯಿತು ಸರ್, ನಿಮ್ಮ ಸಿಗರೇಟ್ ಸೇದೋದನ್ನು ನೀವು ದಯವಿಟ್ಟು ಬೇರೆ ಫ್ಲೋರ್ಗೆ ಹೋಗಿ ಅಥವಾ ಟೆರೇಸ್ಗೆ ಹೋಗ್ಬಿಡಿ, ಅಲ್ಲಿ ಸೇದಿ ಅಂತಂದೆ. Thank god ಅವರು ನನ್ನ ಸಜೆಷನನ್ನು ತೊಗೊಂಡ್ರು. ತೊಗೊಂಡ್ಮೇಲೆ ನನಗೆ ಒಂದು ಸ್ವಲ್ಪ ದಿನ ಆದಮೇಲೆ ಫೋನ್ ಮಾಡಿದ್ರು, ಈಗ ಜನ ಬರೋಕ್ಕೆ ಶುರು ಮಾಡಿದ್ದಾರೆ ಕಣೋ, ನನಗೆ ವ್ಯಾಪಾರ ಆಗೋಕ್ಕೆ ಶುರು ಆಗಿದೆ ಅಂತ. ವಾಸ್ತು ಅಂತಂದರೆ ಒಳಗೆ ಬಂದಾಗ ಅಥವಾ ಅಲ್ಲಿ ಹ್ಯಾಬಿಟೇಟ್ ಯಾರು ಜನ ಕೂತ್ಕೋತಾರೆ, ನಿಂತ್ಕೋತಾರೆ, ಅವರು ವಾಸ ಮಾಡುವ ಜಾಗ ಪ್ಲೆಸೆಂಟಾಗಿರಬೇಕು ಅಂತ, ಕ್ಲೀನಾಗಿರಬೇಕು, ಪ್ಲೆಸೆಂಟಾಗಿರಬೇಕು, ಸಾಧ್ಯ ಆದರೆ ಅವ್ರಿಗೆ ಇನ್ನೊಂದು ಹತ್ತು ನಿಮಿಷ ಕೂತ್ಕೋಬೇಕು ಅಂತ ಅನ್ನಿಸ್ಬೇಕು. ಅಂತಹ ವಾತಾವರಣವೇ ವಾಸ್ತು ಆಗೋದು. ನನಗೆ ಆವಾಗ ಅನ್ನಿಸ್ತಾ ಇತ್ತು. ಅದಕ್ಕೆ ಒಂದು ಒಂದು ಪ್ಲ್ಯಾನ್ ಮಾಡಿಕೊಂಡೆ ವಾಸ್ತುಗೆ. ಆಗ ನಾನು ವಾಸ್ತು ಮಾಡಿದ್ದು ಹೊಸದು ಕೂಡ. ಒಂದು ನಾನೇ ಒಂದು ಚಾರ್ಟ್ ಮಾಡಿಕೊಂಡೆ, ವಾಸ್ತು ಇನ್ಫ್ಲೂಯೆನ್ಸಿಂಗ್ ಅಥವಾ ಪ್ಲೇಸ್ ಇನ್ಫ್ಲೂಯೆನ್ಸಿಂಗ್ the person ಅಂತ. ಮೊದಲನೇ ಭಾಗ ಅಂದರೆ ಇದು ತ್ರೀ ಎಮ್ಗೆ ಬರುತ್ತೆ. ಅಂದರೆ ಯಾವುದೋ ಜಾಗ ಆಗಲಿ ಪದಾರ್ಥ ಆಗಲಿ ನಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ. ಎರಡನೇದು place not influencing the person. ಪರ್ಸನ್ನು strong, place okay, place ಚೆನ್ನಾಗಿದ್ದು ಪರ್ಸನ್ನು ಚೆನ್ನಾಗಿದ್ದರೆ ಅದು ವಾಸ್ತು ಲೆವೆಲ್ ಟೂ ಅಂತ, ಅಂದರೆ ತ್ರೀ ಎಮ್ಗಿಂತ ಒಂದು ಸ್ವಲ್ಪ ಮೇಲೆ ಅಂತ. ಅಥವಾ ಮೂರನೇದು ಪರ್ಸನ್ ಇನ್ಫ್ಲೂಯೆನ್ಸಿಂಗ್ the place ಅಂತ. ಟೇಬಲ್ ಚೇರ್ ಹೇಗಾದರೂ ಇರಲಿ, ನಮಗೆ ಇಷ್ಟ ಬಂದ ಹಾಗೆ ನಾವು ಜೋಡಿಸ್ಕೋತೀವಿ. The stronger mind ಇರುವ ಜಾಗದಲ್ಲಿ ಜನ ಬರ್ತಾರೆ, ಅಲ್ಲಿ ವ್ಯಾಪಾರಗಳಾಗತ್ತೆ, ಹೊಂದಾಣಿಕೆಗಳಾಗತ್ತೆ, ಎಲ್ಲರ ಅಭಿವೃದ್ಧಿ ಆಗತ್ತೆ. ಅದರಲ್ಲಿ ಸ್ಟ್ರಾಂಗರ್ ಮೈಂಡ್ ಆಗ್ತಾ ಇದ್ದಂಗೆ ವಿನ್ ವಿನ್ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ. ಅಂದರೆ ನಾನು ಗೆಲ್ತೀನಿ, ನೀನು ಗೆಲ್ತೀಯ ಅನ್ನುವ ಸಿಚುಯೇಷನ್. ಅಲ್ಲಿ ಅಪೋನೆಂಟ್ಸ್ ಅಂತ ಇರಲ್ಲ, ಯಾರೋ ಒಬ್ಬರ ಮೇಲೆ ದಬ್ಬಾಳಿಕೆ ಇರಲ್ಲ. ಅಂತಹ ಸಿಚುಯೇಷನ್ನೇ four M. Four M directly connected with vastu ಆಗಲಿ ಅಸ್ಟ್ರಾಲಜಿ ಆಗಲಿ ಇರುತ್ತೆ. ಯಾಕೆಂದರೆ ಇದೆರಡೂ ಇನ್ಫ್ಲೂಯೆನ್ಸ್ ಆಗೋದು ಮನಸ್ಸಿನ ಮೇಲೆ. ಆ ಮನಸ್ಸನ್ನು ನಾವೇ ಇನ್ಫ್ಲೂಯೆನ್ಸ್ ಮಾಡಿ ನಮ್ಮ ಹತೋಟಿಗೆ ತಗೊಂಡಿದ್ರೆ ಡೆಫಿನೆಟ್ಲಿ ಯಾರು ಬೇಕಾದರೂ ಬೆಳಿಬೋದು ಖರ್ಚಿಲ್ಲದೆ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಸಿಗರೇಟ್ ಸ್ಮೋಕಿಂಗ್ ಅವರ ಮನಸ್ಸಿನ ಸ್ಥಿತಿ. ಆ ಮನಸ್ಸಿನ ಸ್ಥಿತಿಯನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡಿಸಿದೆ ಅಷ್ಟೇ ನಾನು. ಆ ಶಿಫ್ಟಲ್ಲಿ ಖರ್ಚಿರಲಿಲ್ಲ. ವಾಸ್ತವವಾಗಿ ಡಿಸೈಡ್ ಮಾಡಿದ್ದಿದ್ರೆ ಅವರ ಇನ್ನೊಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾಗ್ತಿತ್ತು. ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಜಸ್ಟ್ ಚೇಂಜ್ ಆಫ್ ಮೈಂಡ್ಸೆಟ್ಟಲ್ಲಿ ಅವರಿಗೆ ವ್ಯಾಪಾರ ವಾಪಸ್ ಆಗೋಕ್ಕೆ ಶುರು ಆಯಿತು, ಚೆನ್ನಾಗಿ ಆಗೋಕ್ಕೆ ಶುರು ಆಯಿತು. ಒಂದು thanks ಹೇಳಿದ್ರು. ಅಂದರೆ ಮನಸ್ಸು ಯಾ ಹೇಗೆ ಬೇಕಾದ್ರೂ ತಿರುಗಬಹುದು, ಹೇಗೆ ಬೇಕಾದ್ರೂ ನಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಇದು. This is called four M, management of mad monkey mind. Thank you.